Hi, welcome back to my channel Door to Nature Food and More. ಇವತ್ತಿನ ದಿನ ಒಂದು ನಾನು ಅಕ್ಕಿ ಹಿಟ್ಟಿನ ಥಾಲಿಪಟ್ಟು ಸಬ್ಬಸಿಗೆ ಹಾಕಿ ಹೇಗೆ ಹಚ್ಬೇಕನ್ನೋದು ತೋರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಒಂದು 3 ಬಟ್ಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೆ. ಅದಕ್ಕೊಂದು ನಾಲ್ಕೈದಷ್ಟು 4 ಸ್ಪೂನಷ್ಟು ಚಿರುಟಿ ರವೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಉಪ್ಪು, ಸಬ್ಬಸಿಗೆ ಸಣ್ಣ ಹೆಚ್ಚಾಕಬೇಕು, ಈರುಳ್ಳಿ ಹಾಕಬೇಕು, ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕಬೇಕು, ಆಮೇಲೆ ಉಪ್ಪು, ಎಳ್ಳು, ಜೀರಿಗೆ, ಓಂಕಾಳು, ಮೆಣಸಿನ ಪುಡಿ ಮತ್ತು ಧನಿಯಾ ಪೌಡರು ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಒಂದು 2 ತಾಸು ನೆನೆ ಇಟ್ಟಿದ್ದೆ. ಈಗ ನೋಡಿ ಹಿಂಗೆ ಹಚ್ಚಿದ್ದೀನಿ. ಇದನ್ನೇನು ಮಾಡ್ತಾಯಿದ್ದೀನಿ ಈಗ ಮಾಡಿ ಗ್ಯಾಸ್ ಮೇಲೆ ಇಟ್ಟು ಬೇಯಿಸಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಈಗ ಮುಚ್ಚಿ ಹಿಂಗೆ ಬೇಯಿಸ್ಬೇಕು. ಹಿಂಗೆ ಇಟ್ಟಿದ್ದೀನಿ ನೋಡಿ, ಮೂರು ಒಂದೊಂದು ಗ್ಯಾಸ್ ಮೇಲೆ ಒಂದೊಂದು ಇಟ್ಟಿದ್ದೀನಿ. ಇಟ್ಬಿಟ್ಟು ಮೇಲೆ ಮುಚ್ಚಬೇಕು. ಆಮೇಲೆ ಒಂದು ಸ್ವಲ್ಪ ಮೀಡಿಯಮ್ಗಿಂತ ಸ್ವಲ್ಪ ಹೈ ಫ್ಲೇಮ್ ಇಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ಬೇಯಿಸಿ ತೆಗೆದು ತೆಗೆದು ಆಗಾಗ ಒಂದು ಸ್ವಲ್ಪ ತೆಗೆದು ನೋಡ್ತಾ ಇರಬೇಕು. ಆಮೇಲೆ ನೋಡಿ ಹೆಂಗಾಗ್ತದೆ ನೋಡಿ. ಈಗ ಥಾಲಿಪೆಟ್ಟು ರೆಡಿ ಆಗಿವೆ. ವಾವ್, ಎಷ್ಟೊಂದು ಇದು ಬರ್ತಾ ಇದೆಯಲ್ಲ. ಈಗ ನೋಡಿ ನಾನ್ಸ್ಟಿಕ್ದಲ್ಲಿ ಹಚ್ಚಿದ್ದೀನಲ್ಲ, ಹೆಂಗೆ ಬಿಟ್ಕೊಂಡ್ಬಿದ್ದಿದೆ ನೋಡಿ. ನೋಡಿ ತಾನೇ ಸರ್ಕೊಂಡು ಬಿಡ್ತದೆ. ಇದು ಒಂದಾಯಿತು. ಇದು ನೋಡಿ, ಇದು ಎರಡನೇದ್ದು ಹಿಂಗೆ ಆಗ್ತಾಯಿದೆ, ಬರ್ತದೆ. ತಾಮೆ ಉಚ್ಕೊಂಡು ಬಂದುಬಿಡ್ತಾವೆ, ಪ್ರಾಬ್ಲಮೇ ಇಲ್ಲಲ್ಲ. ಕ್ರಿಸ್ಪಿನೂ ಆಗಿರ್ತಾವೆ, ಒಳಗಡೆ ಮೆತ್ತಗಿರ್ತಾವೆ, ಹೊರಗಡೆ ಹಿಂದೆ ಕ್ರಿಸ್ಪಿ ಆಗಿರ್ತಾವೆ. ಇದೇ ರೀತಿ ಇನ್ನೂ ನೋಡಿ ಈಗ ಇನ್ನೊಂದು ಮೂರನೇದೊಂದು ತೋರಿಸ್ತಾ ಇದ್ದೀನಿ. ಹಿಂಗೆ ಹಚ್ಕೊಂಡು ಬಂದುಬಿಡ್ತಾವೆ ನೋಡಿ. ಇದು ಮೂರು ಚಟ್ನಿ. ಇದಕ್ಕೆ ಬೇಕಂದ್ರೆ ನೀವು ತುಪ್ಪ ಹಾಕೋರಿ, ಇಲ್ಲಿಕ್ಕಂದ್ರೆ ಮೊಸರು ಹಾಕೋರಿ. ಇಲ್ಲಿ ಖಾರ ಖಾರದ್ದು ಒಂದು ಸಿಂಪಲ್ಲಾದ ಚಟ್ನಿ ಏನು ಹಾಕಿದ್ದೀನಿ ಅಂದರೆ ಕೊಬ್ಬರಿ ತುರಿ, ಉಪ್ಪು, ಇಂಗು, ಹಸಿಮೆಣಸಿನ್ಕಾಯಿ ಇಷ್ಟೇ ಹಾಕಿ ಮಾಡಿದ್ದೀನಿ. ಇದನ್ನು ಬೇಕಂದ್ರೆ ತುಪ್ಪ ಹಾಕೊಂಡು ಮೇಲೆಲ್ಲ ಉದುರ್ಸ್ಕೊಂಡು ತಿನ್ಬೋದು, ಇಲ್ಲಿಕಂದ್ರೆ ಮೊಸರೊಳಗೆ ಕಲ್ಸ್ಕೊಂಡು ತಿನ್ಬೋದು. ಈ ರೀತಿ ನೀವು ಥಾಲಿಪೆಟ್ಟು ಅದೇ ರೊಟ್ಟಿ ಚಪಾತಿ ಬೇಜಾರಾಗಿರ್ತಾವಲ್ಲ ತಿಂದು ತಿಂದು, ಈ ಥಾಲಿಪೆಟ್ಟು ಹಚ್ಕೊಂಡು ನೋಡಿರಿ, ತುಂಬ ಚೆನ್ನಾಗಿರ್ತಾವೆ. ತುಂಬ ಕ್ರಿಸ್ಪಿನೆಸ್ಸು ಮತ್ತು ಒಂಥರ ಏನೋ ಟೇಸ್ಟ್ ಚೇಂಜ್ ಆಗ್ತದೆ ಮನೆಯೊಳಗೆ. ನೀವು ಮೊದಲೇ ಸಲ ಚಾನಲ್ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಾಮೆಂಟ್ ಮೂಲಕ ನಂಗೆ ತಿಳಿಸಿ. Thank you very much for watching my channel. Thank you.